ತಗೊಳಕ್ಕೆ ಅಯ್ಯ ಬಿಟ್ಟಾಕಂತ.
ಒಬ್ಬರು ಗೊತ್ತಿಲ್ಲ ಅವನೇ. ಅದು ಒಬ್ಬನ ಭಾಗ, ಇದು ಒಬ್ಬನ ಭಾಗ, ಎರಡು ಭಾಗ ಅಂತ ತಕೊಂಡವೆ.
ಹ್ಞೂ, ಇದೊಂದು ಭಾಗ ಅದೇ.
ಮಧ್ಯದಲ್ಲಿ ಇವನು ಒಬ್ಬನ ಭಾಗ.
ಇರಲಿ, ಎಷ್ಟು ಒಂದು ಎಷ್ಟು ಇಪ್ಪತ್ತು ಗುಂಟೆಯಾ?
ಇಪ್ಪತ್ನಾಲ್ಕು ಕುಂಟೆ.
ಅಯ್ಯೋ, ಅದು ಒಂದು ಆಯ್ತು. ಹಾಕ್ಯಾರ ಕಾಳು
ಅದು ಜೋಳ ಇರೋದು ಮೂವತ್ತು ಕುಂಟೆ.
ನಿಮ್ದಾ ಇದು?
ತಕ್ಕಂದಿರೋದು ಅದು.
ಅವ್ನು ಮಾಡ್ಕೊಂಡು ಬಂದಂಗೆ ಹಿಂದಿಂದ ಕೊಯ್ತಾ ಇರ್ತಾನೆ.
ನಿಧಾನಕ್ಕೆ ನೀನು ನೆಟ್ಟಿಗೆ.
ಲೈಟ್ ಆನ್ ಮಾಡ್ಕೊ. ಇಲ್ಲಿ ನಾನು ಹೋಗುತ್ತವೆ ಬಾ ಇಲ್ಲಾಂದ್ರೆ.
ಹಾಂ,
ಸರ್ ನಿಮ್ಮ ಹೆಸರು?
ನಂಜೆ ಅಂತ, ದರ್ಪುರ,
ನಂಜಯ್ಯ. ಯಾವ ಊರು? ದಡದಪುರ, ಎಲ್ಲಿ? ಮಳವಳ್ಳಿ ತಾಲೂಕು,
ಮಳವಳ್ಳಿ ತಾಲೂಕು, ಕಿರ್ಗಾವಲಹಳ್ಳಿ.
ಕಿರ್ಗಾಲ್ ಹೋಬಳಿ. ಸರ್ ನಿಮ್ಮವು ಈ ಕುರಿಗಳು ಯಾವ ಜಾತಿ ಇವು?
ಕಪ್ನಿ ಕುರಿ, ಕಪ್ನಿ ಕುರಿ,
ಅಲ್ಲ, bandur kuri. ಬಂಡೂರಲ್ಲಿ ಯಾವ ಜಾತಿ?
ಕಪ್ನಿ ಕುರಿ ಬಂಡೂರ್ಲಿ, ಕೊನರ ಕುರಿ, ಸಿರಿ ಕುರಿ, ಹುಚ್ಚು ಕುರಿ, ಕೊನರ ಕುರಿ, ಇಷ್ಟು ಜಾತಿ ಅವೆ.
ಹಾಂ, ಕೊನಾರೆ ಕುರಿ, ಆಮೇಲೆ ಸಿರಿ ಕುರಿ, ಹುಚ್ಚು ಕುರಿ, ಕೊನಾರೆ. ಇಷ್ಟು ಜಾತಿ ನಿಮ್ಮ ನಿಮ್ಮ ತಾವವೆ.
ಅವೆ.
ಈಗ ಹಿಡ್ಕೊಂಡ್ರೆ ಟಗರು ಇದು ಯಾವ ಜಾತಿ ಗೊತ್ತದೆ? ಇದು ಹುಚ್ಚು ಕುರಿದು.
ಇದು ಹುಚ್ಚು ಕುರಿ. ಇದು
ಅಂದರೆ ಈಗ ಹುಚ್ಚು ಕುರಿ ಅಂತಿಲ್ಲ ಅಂದರೆ ಹೆಂಗೆ ಕಂಡು ಹಿಡಿತೀರಿ ಅದು?
ನಾವು ಗೊತ್ತು ಕಂಡು ಹಿಡಿತೀವಿ.
ಹಾಂ, ಯಾವ ಅದೆಲ್ಲ ಹೇಳ್ಬೇಕು ನೀವು.
ಅಂದರೆ ಹೆಂಗೆ ಕಂಡು ಹಿಡಿತೀರಿ ಅಂತ ಅದು?
ಅದು ಎದಭುಜ ಸ್ವಲ್ಪ ಅಗಲಾಗಿರುತ್ತೆ ಹುಚ್ಚು ಕುರಿ ಇದಕ್ಕೆ.
ಹಾಂ,
ಕೊನರ ಕುರಿ ಸ್ವಲ್ಪ ಕಮ್ಮಿ.
ಕಮ್ಮಿ ಇರುತ್ತೆ ಹಂಗೆ.
ಇದು
ಅಂದರೆ ನಿಮ್ಮ ಹತ್ರ ಈಗ ಎಷ್ಟು ಕುರಿಗಳಿದ್ದಾವೆ?
ನಮ್ಮ ಹತ್ರ ಮೂವತ್ತದು
ಮೂವತ್ತು. ಅಂದರೆ ಎಲ್ಲ ಪ್ಯೂರ್ ಬಂಡೂರು.
ಬಂಡೂರು.
ಅಂದರೆ ಇಷ್ಟು ಕುರಿಗಳಿಗೆ ನೀವು ಎಷ್ಟು ಟಗರು ಮಡಿಕೋತೀರ?
ಎರಡು
ಎರಡು ಟಗರು ಇರ್ತವೆ, ಯಾವಾಗಲೂ ಕಂಪಲ್ಸರಿ ಇದ್ದೇ ಇರ್ತವೆ.
ಎರಡು ತಗರು ಇದ್ದೇ ಇರ್ತವೆ.
ಅಂದರೆ ಇವಕ್ಕೆಲ್ಲ ಏನೇನು ಮೇವು ಕೊಡ್ತೀರಾ?
ನಾವೇನು ಮಾಮೂಲಿ ಹುಲ್ಲು, ರಾಯಿ ಕಡ್ಡಿ,
ಆಮೇಲೆ ಬಯಲಲ್ಲಿ ಮೇಯಿಸ್ತೀರ ಅಷ್ಟೆ,
ಬಯಲು ಮೇಯಿಸ್ತೀವಿ. ಹುಳ್ಳಿ ಕಾಳು ಹಾಕ್ಕೊಡ್ತೀವಿ.
ಹುಳ್ಳಿ ಕಾಳು. ಆಮೇಲೆ ಈಗ ನಿಮ್ಮ ಹತ್ರ ಮರಿಗಳು ಬೇಕು ಅಂದರೆ ಎಷ್ಟು ತಿಂಗಳಿಂದ ಎಷ್ಟು ತಿಂಗಳೊಳಗಿರೋದು ಕೊಡ್ತೀರಾ ನೀವು?
ಎರಡು ತಿಂಗಳು ಮೂರು ತಿಂಗಳ ಒಳಗೆ ಕೊಡ್ತೀವಿ.
ಎರಡು ತಿಂಗಳಿಂದ ಮೂರು ತಿಂಗಳಾಗಿರಬೇಕು.
ಮೂರು ತಿಂಗಳು ಆಗಿರ್ಬೋದು.
ಅಂದರೆ ಅವಕ್ಕೆಲ್ಲ ಏನು ಬೆಲೆ ಇರುತ್ತೆ ಗಂಡು ಮರಿಗೆ ಅಥವಾ ಹೆಣ್ಮರಿಗೆ?
ಏನೋ ಒಂದು ಮೂವತ್ತು ಇಪ್ಪತ್ತೈದು ಹಿಂಗಾಯ್ತು.
ಗಂಡು ಮರಿಗಳಿಗೆ ಎಷ್ಟಿರ್ತದೆ?
ಮೂವತ್ತು ಸಾವಿರ ಆಯಿತು.
ಮೂವತ್ತು ಸಾವಿರ. ಹೆಣ್ಮರಿ ಅಂದರೆ ಒಂದು ನಾಲ್ಕು ಸಾವಿರ ಕಮ್ಮಿ ಇರುತ್ತೆ,
ಕಮ್ಮಿ ಆಯಿತು. ಒಂದು ಇಪ್ಪತ್ತೈದಾರು ಆಯಿತು.
ಇಪ್ಪತ್ತೈದು ಸಾವಿರ.
ಹ್ಞೂ,
ಅಂದರೆ ಈಗ ನಿಮ್ಮ ಹತ್ರ ಪ್ರೆಸೆಂಟ್ ಮರಿ ಸಿಗ್ತವ?
ಈಗ ಈಗ ಅಲ್ಲಿ
ಸಿಗ್ತವೆ. ಆಲೆ ಆಲೆ ಸಿಗ್ತವೆ ಸರ್.
ಅಲ್ಲಿ ಸಿಗ್ತವೆ. ಅಂದರೆ ಎಲ್ಲ ಈ ಟಗರುಗಳು ಹುಟ್ಟಿರವೆ.
ಅವೆಲ್ಲ ಈ ಥರ ಹುಟ್ಟಿರೋದು.
ನಿಮ್ಮ ನಂಬರ್ ಹೇಳಿ.
ನಮ್ಮ ಹೇಳಕ್ಕೆ
ನಂಬರ್ ಹೇಳೋಕೆ ಬರಲ್ಲ? ಸರಿ ಬಿಡಿ, ಕೊನೆಯಲ್ಲಿ ಇದು ಹಾಕ್ತೀನಿ. ಅಂದರೆ ನಿಮ್ಮ ಹತ್ರ ಯಾವ ಟೈಮಲ್ಲಿ ಮರಿಗಳು ಜಾಸ್ತಿ ಸಿಗ್ತವೆ? ಈಗ ನಾಲ್ಕು ಐದು ಆ ಥರ ಎಲ್ಲ
ಎಲ್ಲ ಟೈಮಲ್ಲೂ ಸಿಕ್ಕುತ್ತೆ ನಮ್ಮ ತಾವು.
ಎಲ್ಲ ಟೈಮಲ್ಲಿ ಸಿಗ್ತವೆ.
ಒಂದು ಹನ್ನೆರಡು ತಿಂಗಳು ಹನ್ನೆರಡು.
ಅಂದರೆ ನೀವೀಗ ಎಷ್ಟು ವರ್ಷದಿಂದ ಈ ಕುರಿಗಳು ಸಾಕ್ತಿದ್ದೀರಾ?
ನಮ್ಮ ತಾತ ಸಾಕ್ತಿದ್ರು,
ನಿಮ್ಮ ತಾತ ಸಾಕ್ತಿರೋ ಅದನ್ನೇ ನೀವೀಗ ಕಂಟಿನ್ಯೂ ಮಾಡ್ತಿದ್ದೀರಾ?
ಅದರಿಂದ ನಮ್ಮ ಅಪ್ಪ ಸಾಕ್ತಿದ್ರು, ಅವರಿಂದ ನಾವು.
ಅಂದರೆ ಇವೆಲ್ಲ ಬ್ರೀಡು ಒಂದು ನೂರು ವರ್ಷದ ಇದಿದೆ.
ಹಾಂ ಇದೆ.
ಅಂದರೆ ಇದು ಕೂದಲು ಕಟ್ ಮಾಡಿದ್ದೀರಲ್ಲ, ಅಂದರೆ ಇದು ಏನು ಈ ಥರ ಕಾಲಲ್ಲೆಲ್ಲ ಬಿಟ್ಟಿದ್ದೀರಾ, ಮೈ ಮೇಲೆಲ್ಲ ಕಟ್ ಮಾಡಿದ್ದೀರಾ?
ಹಾಂ, ಕಾಲು ಬಿಟ್ಟಿರೋದೇನಲ್ಲ, ಅದು ಹಂಗೆ ಕಾಲಲ್ಲಿ ಬರೋದೇ ಹಂಗೆ.
ಅಂದರೆ ಕಾಲು ಕೂದಲು ಆ ಥರ ಉದ್ದ ಬರುತ್ತೆ ಸ್ಟೈಲ್ಗೆ.
ಉದ್ದ ಉದ್ದ ಬರುತ್ತೆ ಸ್ಟೈಲಾಗಿ.
ಸರ್, ಆಮೇಲೆ ಈಗ ಈ ಕಿವಿ ಕಟ್ ಮಾಡಿದ್ದೀರಲ್ಲ, ಅದು ಏನಂತ ಕಟ್ ಮಾಡಿರೋದು ಅಂತ ರೀಸನ್?
ಹಾಂ, ಅದು ಸ್ವಲ್ಪ ನೆಲ್ಪಟ್ಟನಾಗ ಹೊಡಿತವೆ, ಆಯ್ತದೆ.
ನೆಲ್ಪಟ್ಟು ಅಂದರೆ ಹಾರ್ಟ್ ಅಟ್ಯಾಕ್ ಆಗೋ ಥರ. ಹಾಂ,
ಆ ಥರ ಆಗದಾಗ ಆಗಲಿ ಅಂದ್ಬಿಟ್ಟು ಹೊಡೀದು ಆಗಬಾರ್ದು.
ಆ ಥರ ಆಗಬಾರ್ದು ಅಂತ.
ಆಮೇಲೆ ಸಾಬ್ರು ಇಷ್ಟಪಡೋದಿಲ್ಲ,
ಅಂದರೆ ಅದು ಭಿನ್ನ ಆಗಿದ್ರೆ ಅವರು ತಗೊಳ್ಳಲ್ಲ, ಅದೇ
ತಗೊಳ್ಳೋದು.
ಸಂತತಿ ಉಳಿಲಿ
ಬ್ರೀಡೆಲ್ಲ ಉಳಿಯುತ್ತೆ ಅಂತ.
ಹಾಂ,
ಸಂತತಿ ಉಳಿಲಿ ಅಂತ ಮಾಡೋದು.
ಸರ್, ಈಗ ಇದು ಎಷ್ಟಲ್ಲಲ್ಲಿದೆ? ಇದು ನಾಲ್ಕಲ್ಲ, ಅಂದರೆ ಎರಡು ವರ್ಷದ ಟಗರು.
ಇದು ನಾಲ್ಕಲ್ಲಿ
ಅಂದರೆ ಬಿತ್ತನೆ ಮಾಡಬೇಕು ಅಂದರೆ ಎಷ್ಟು ವರ್ಷ ಆಗಿರ್ಬೇಕು ಅದಕ್ಕೆ?
ವರ್ಷಕ್ಕೆ ಬಿಟ್ಕೊಡ್ತೀವಿ.
ಅಂದರೆ ಒಂದು ವರ್ಷ ಆಗಿರೋದು ಟಗರನ್ನ ಬ್ರೀಡ್ ಮಾಡ್ತೀರಾ?
ಹಾಂ, ಎಂಟು ಕುರಿಗಳು ಅವು ಒಂದು ಹತ್ತು ತಿಂಗಳಿಗೆ ಇಡ್ತವೆ,
ಹೆಣ್ಣು ಕುರಿಗಳಲ್ಲಿ ಹತ್ತು ತಿಂಗಳಿಗೆ. ಅಂದರೆ ನೀವು ಇದು ಬಕ್ರೀದ್ ಹಬ್ಬಕ್ಕೆ ಯಾವುದೂ ಕೊಡಲ್ಲ, ಎಲ್ಲ ಮರಿಗಳು ಮಾರೋದೇನೆ.
ಕೊಡೋದು ಮರಿಗಳು ಮಾರೋದು.
ಅಂದರೆ ದಡದಪುರಕ್ಕೆ ಬಂದು ನಂಜಯ್ಯ ಅಂತ ಕೇಳಿದ್ರೆ ಯಾರ್ಯಾರು ಹೇಳ್ತಾರೆ.
ಯಾರೋ ಹೇಳ್ತಾರೆ.